ಆರೋಗ್ಯಕರ ದೀರ್ಘಾಯಸ್ಸು ಯಾರಿಗೆ ಬೇಡ ಹೇಳ್ರಿ? ಎಲ್ಲರಿಗೂ ಬೇಕಲ್ಲ, ನಿಮಗೂ ಬೇಕಾ? ಹಾಗಾದರೆ ಅಮೃತ ಆಹಾರವನ್ನು ಬಳಸಿ ನೋಡಿ. ಹಾಯ್, ನಮಸ್ಕಾರ, ಹೇಗಿದ್ದೀರಿ? ನಾನು ಡಾಕ್ಟರ್ ನಮ್ ನಂಜೇಶ್ ಕೊಪ್ಪ, ಪ್ರಕೃತಿ ಚಿಕಿತ್ಸಾ ತಜ್ಞ ಹಾಗೂ ಆಹಾರ ತಜ್ಞ. ಎಸ್, ಕಳೆದ ಎಪಿಸೋಡಲ್ಲಿ ಆಹಾರದ ಬಗ್ಗೆ ಮಾತಾಡ್ತಿದ್ವಿ. ಇದು ಆಹಾರ ಮತ್ತು ಆರೋಗ್ಯದ ಮೂರನೇ ಎಪಿಸೋಡ್. ಅಮೃತ ಆಹಾರಗಳು ಅಂದರೆ ಸೂರ್ಯ ಬೇಯಿಸಿದ ಆಹಾರಗಳು ಜೀರ್ಣವಾಗಲಿಕ್ಕೆ ಎಷ್ಟು ಸಮಯ ತಗೊಳುತ್ತೆ, ಬೇಯಿಸಿದ ಆಹಾರಗಳು ಜೀರ್ಣ ಆಗಲಿಕ್ಕೆ ಎಷ್ಟು ಸಮಯ ತಗೊಳುತ್ತೆ? ಈಗ ಕೇಳ್ತೀನಿ ನಾನು. ಸಾಮಾನ್ಯವಾಗಿ ಹೇಳ್ತಾರೆ ಬೇಯಿಸಿದ ಆಹಾರ cooked food 3 to 4 hours, 3ರಿಂದ 4 ಗಂಟೆಗಳ ಸಮಯ ಬೇಕಾಗುತ್ತೆ ಅದು ಜೀರ್ಣ ಆಗಲಿಕ್ಕೆ. ಅದೇ ಹಣ್ಣು ಬೇಯಿಸದ, ಸೂರ್ಯ ಬೇಯಿಸಿದ ಆಹಾರ ಅಂದರೆ ನಾನ್ ಕುಕ್ಡ್ ಫುಡ್ಡನ್ನು, ಅಂದರೆ ಹಣ್ಣನ್ನು ತಿಂದಾಗ ಅರ್ಧ ಗಂಟೆಯಿಂದ 1 ಗಂಟೆ ಒಳಗೆ ಜೀರ್ಣ ಆಗ್ಬಿಡುತ್ತೆ. ಎಸ್, ಈಗ ಉದಾಹರಣೆ ಹೇಳ್ತೀನಿ. ನೀವು ಮದುವೆ ಮನೆಗೆ ಹೋಗಿದ್ದೀರಿ. ಮದುವೆ ಮನೆಯಲ್ಲಿ ಮದುವೆ ಮನೆಯ ಊಟ ಅಂತ ಹೇಳಿದ್ಮೇಲೆ ಎಣ್ಣೆ ತುಪ್ಪ ಜಾಸ್ತಿ ಹಾಕಿರ್ತಾರೆ, ರುಚಿ ಇರಬೇಕು ಅಂತ. ಸೊ ಅದು ಸಾಮಾನ್ಯವಾಗಿ ಸ್ವಲ್ಪ ಪುಷ್ಕಳವಾಗಿ ಹೆಚ್ಚಿಗೆನೆ ಕೂಡ ಊಟ ಮಾಡ್ತೀವಿ. ಅದು ಜೀರ್ಣ ಆಗಲಿಕ್ಕೆ 4 ಗಂಟೆಗಳಿಗಿಂತಲೂ ಹೆಚ್ಚು ಸಮಯ ತಗೊಂಡ್ಬಿಡುತ್ತೆ. ಯಾಕೆಂದರೆ ಎಣ್ಣೆ ತುಪ್ಪ ಜಾಸ್ತಿ ಇರುತ್ತಲ್ಲ, ಹೆಚ್ಚಿಗೆ ಬೇರೆ ತಿಂದ್ಬಿಟ್ಟಿರ್ತೀವಿ ಅಲ್ವಾ, ಹೆಚ್ಚಿಗೆ ಬೇರೆ ತಿಂದಿರ್ತೀವಿ. ಎಸ್, ಸೊ ಮದುವೆ ಮನೆಯಲ್ಲಿ ಬಾಳೆಹಣ್ಣು ಯಾವಾಗ ಕೊಡ್ತಾರೆ? ಕೊನೆಯಲ್ಲಿ ತಾನೆ. ಎಸ್, ಎಲ್ಲ ಚಂದವಾಗಿ ಊಟ ಮಾಡಿದ್ರು ಕೂಡ ಬಾಳೆಹಣ್ಣು ಕೊನೆಯಲ್ಲಿ ಕೊಡ್ತಾರಲ್ಲ, ಅದನ್ನು ತಿಂದ್ಬಿಡ್ತೀವಿ. ಈಗ ಈ ಹಣ್ಣು ಜೀರ್ಣ ಆಗಲಿಕ್ಕೆ ಅರ್ಧ ಗಂಟೆಯಿಂದ 1 ಗಂಟೆ ತಗೊಳುತ್ತೆ. ಆ ಬಾಳೆಹಣ್ಣು ಏನು ಹೇಳುತ್ತೆ? ಬೇಯಿಸಿದ ಆಹಾರಕ್ಕೆ, ಬೇಯಿಸಿದ ಆಹಾರ ಎಲ್ಲಿ ಕೂತಿರುತ್ತೆ? ಜಠರದ ತಳಭಾಗದಲ್ಲಿ ಕೂತಿರುತ್ತೆ. ಎಸ್, ಜಠರದ ಮೇಲ್ಭಾಗದಲ್ಲಿ ಬಾಳೆಹಣ್ಣು ಕೂತಿದೆ. ಬಾಳೆಹಣ್ಣು ಹೇಳುತ್ತೆ ಬೇಯಿಸಿದ ಆಹಾರಕ್ಕೆ, ಏಯ್ ನಾನು ಸತ್ತೋಗ್ತಿದ್ದೀನಿ, ದಾರಿ ಬಿಡೋ ಅಂತ ಕೇಳುತ್ತೆ. ಆಗ ಬೇಯಿಸಿದ ಆಹಾರ ಏನು ಹೇಳುತ್ತೆ? ಏಯ್ ನಾನು ಮೊದಲು ಬಂದಿದ್ದೀನಿ, ಕ್ಯೂನಲ್ಲಿ ಬಾ ಅಂತ ಹೇಳ್ಬಿಡುತ್ತೆ ಅಲ್ವಾ? ಸೊ ನಾನು ಸತ್ತೋಗ್ತಿದ್ದೀನಿ ಅಂದ್ರೆ ಏನರ್ಥ? ಈ ಬಾಳೆಹಣ್ಣು ಸತ್ತೋಗ್ತಿದ್ದೀನಿ ಅಂತಂದ್ರೆ ಏನರ್ಥ? ಜೀರ್ಣ ಆಗಿದೆ ಅಂತನಾ? ಅಲ್ಲ. ಸೊ ಜೀರ್ಣ ಆಗೋಗಿದ್ದೀನಿ, ಜೀರ್ಣ ಆಗೋದ್ಮೇಲೆ ನಾನು ಕೊಳ್ತೋಗ್ತಾ ಇದ್ದೀನಿ ಅಂತ, ಕೊಳ್ತೋಗ್ತಾ ಇದ್ದೀನಿ ಅಂತ. ಎಸ್, ಕೊಳೆತ ಆಹಾರದಲ್ಲಿ ಏನು ಸೇರ್ಲಿಕ್ಕೆ ಶುರುವಾಗುತ್ತೆ? ಎಸ್, ಕೊಳೆತ ಆಹಾರದಲ್ಲಿ ಬ್ಯಾಕ್ಟೀರಿಯಾಗಳು ಸೇರ್ಲಿಕ್ಕೆ ಶುರುವಾಗುತ್ತೆ. ರೈಟ್? ಸೊ ಬ್ಯಾಕ್ಟೀರಿಯಾಗಳು ಕೂಡ ಪ್ರಾಣಿಗಳೇ ತಾನೇ ನಮ್ಮ ಬಯಾಲಜಿ ಪ್ರಕಾರ. ಅವುಗಳು ಉಸಿರಾಡ್ತವಲ್ಲ. ಎಸ್, ಅವುಗಳು ಉಸಿರಾಡ್ತವಲ್ಲ. ಸೊ ಅದೇ ನಮಗೆ ಗ್ಯಾಸ್ಟ್ರೈಟಿಸಿಗೆ ಕಾರಣ ಆಗುತ್ತೆ, ಎಸಿಡಿಟಿ ಫಾರ್ಮೇಷನ್ಗೆ ಜಾಸ್ತಿ ಆಗುತ್ತೆ, ಕಾರಣ ಆಗ್ಬಿಡುತ್ತೆ. ಕ್ಲಿಯರಾ? ಹಾಗಾದರೆ ಹಣ್ಣುಗಳನ್ನು ಯಾವಾಗ ತಿನ್ನಬೇಕು?
ಊಟಕ್ಕೆ ಮೊದಲು ತಿನ್ನಬೇಕು. ಕ್ಲಿಯರಾ? ಬೇಯಿಸಿದ ಆಹಾರ ಸಾಫ್ಟಾಗೇ ಇರುತ್ತೆ, ಸಾಫ್ಟಾಗೇ ಇರುತ್ತೆ, ಆದರೂ 4 ಗಂಟೆ. ಹಣ್ಣು ಅದರಷ್ಟು ಸಾಫ್ಟೇ ಇರಲ್ಲ, ಇದು 1 ಗಂಟೆ ಒಳಗೆ ಜೀರ್ಣ ಆಗುತ್ತೆ. ಯಾಕೆ ಅಂದರೆ ನಮ್ಮ ಜಠರದಲ್ಲಿ ಜೀರ್ಣಕ್ರಿಯೆ, ಆ ಮೆಟಬಾಲಿಸಮ್ ಪ್ರಾಸೆಸ್ ನಡಿಬೇಕಲ್ಲ, 118 ಜೈವಿಕ ರಾಸಾಯನಿಕ ಪ್ರಕ್ರಿಯೆಗಳೊಂದಿಗೆ ಜೀರ್ಣಕ್ರಿಯೆ ಮುಕ್ತಾಯ ಆಗಬೇಕು. ನೀವು ಕೆಲವು ಸಲ ನೀವು ಬೇಕಾದರೆ ಯಾವುದೇ ಆಹಾರವನ್ನು ಬಾಯಿಗೆ ಹಾಕೊಳ್ಳಿ, ಒಂದು 4-5 ಸಲ ಅಗಿರಿ, ಅಗದಾದ್ಮೇಲೆ ಅದನ್ನು ಕೈಗೆ ವಾಪಸ್ ತಗೊಳ್ಳಿ, ಅದರಲ್ಲಿ ಒಂದು ಅಂಟು ದ್ರವ ಸೃಷ್ಟಿಯಾಗಿರುತ್ತೆ. ಎಸ್, ಅದೇ ಸಲೈವ, ಲಾಲಾರಸ. ಎಸ್, ಅದರಲ್ಲಿ ಕಿಣ್ವಗಳಿರುತ್ತೆ, ಕಿಣ್ವಗಳು ಇರುತ್ತವೆ. ನಮ್ಮ ಜೀರ್ಣಕ್ರಿಯೆಗೆ ಪೂರಕವಾದ ಶಕ್ತಿಯನ್ನು ಕೊಡುವ ಎಂಜೈಮ್ಸ್ಗಳು, ಕಿಣ್ವಗಳು ಇರುತ್ತವೆ. ಎಸ್, ಬೇಯಿಸಿದ ಆಹಾರದಲ್ಲಿ ಕಿಣ್ವಗಳು ಸತ್ತೋಗಿರುತ್ತವೆ. ಬೇಯಿಸಿದಾಗ, ಬೆಂಕಿ ತಗುಲಿದಾಗ ಆ ಕಿಣ್ವಗಳು ಸತ್ತೋಗಿರುತ್ತೆ. ಹಣ್ಣಲ್ಲಿ ಕಿಣ್ವಗಳು ಹಾಗೆಯೇ ಜೀವಂತವಾಗಿರುತ್ತೆ. ಅದಕ್ಕೆ ನಾನು ಅದನ್ನು ಜೀವಂತ ಆಹಾರ ಅಥವಾ ಅಮೃತ ಆಹಾರ ಅಂತ ಕರೆಯೋದು. ಎಸ್, ಈ ಹಣ್ಣಿನಲ್ಲಿರುವ ಜೀವಂತ ಕಿಣ್ವಗಳು ಮತ್ತು ಜಠರದಲ್ಲಿರುವ ಕಿಣ್ವಗಳು ಕೂಡ ಸಮಾನ ಮನಸ್ಕತೆಯಿಂದ ಜೀರ್ಣಶಕ್ತಿಗೆ ಪೂರಕವಾಗಿ ಕೆಲಸ ಮಾಡುತ್ತವೆ. ಅದಕ್ಕೆ ಹಣ್ಣು ಕೇವಲ 1 ಗಂಟೆಯಲ್ಲಿ ಜೀರ್ಣ ಆಗುತ್ತೆ. ಬೇಯಿಸಿದ ಆಹಾರದಲ್ಲಿ ಕಿಣ್ವಗಳು ಇರಲ್ಲ, ಸತ್ತೋಗಿರುತ್ತವೆ. ಆಗ ಅವುಗಳು 4 ಗಂಟೆ ಸಮಯವನ್ನು ತಗೊಳ್ಳುತ್ತೆ. ನಾವು ತಿಂದ ಬೇಯಿಸಿದ ಕುಕ್ಡ್ ಫುಡ್ನ ಜೀರ್ಣ ಮಾಡಲಿಕ್ಕೆ ಬೇಯಿಸಿದ ಆಹಾರದಲ್ಲಿದ್ದ ಶೇಕಡವಾರು ಶಕ್ತಿಯ ಮತ್ತು ತತ್ವಗಳನ್ನು ಸುಮಾರು 40ರಿಂದ 50% ಜೀರ್ಣಕ್ರಿಯೆಗೆ ನಮ್ಮ ಶರೀರ ಖರ್ಚು ಮಾಡಬೇಕಾಗುತ್ತೆ. ಸೊ ಬೇಯಿಸಿದ ಆಹಾರ ತಿಂದಾಗ ನಮಗೆ ಆರೋಗ್ಯದ ವ್ಯತ್ಯಯಗಳು, ವ್ಯತ್ಯಾಸಗಳು ಕಂಡುಬರುತ್ತವೆ. ಕ್ಲಿಯರಾ? ಅದಕ್ಕೆ ನಾವು ನ್ಯಾಚುರಲ್ ಫುಡ್ಡನ್ನು ಬಳಸಬೇಕು, ಹೆಚ್ಚು ಹೆಚ್ಚಾಗಿ ಹಣ್ಣು ತರಕಾರಿಗಳನ್ನು ಬಳಸಬೇಕು ಅಂತ ಹೇಳ್ತಿರ್ತೀನಿ. ಕ್ಲಿಯರಾ? ಮುಂದಿನ ಎಪಿಸೋಡಲ್ಲಿ ಆಹಾರ ಮತ್ತು ಆರೋಗ್ಯದ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನು ಕೊಡ್ತೀನಿ, ಎಂತಹ ಆಹಾರ ಬೇಕು ಅಂತ. Thank you very much. Take care.